ಬನ್ನಿ ಪ್ರಿಯ ಆಧ್ಯಾತ್ಮಿಕ ಬಂಧುಗಳೇ, ಇದು ಒಂದು ಭಕ್ತಿಯ ಕಥೆ. ಇದರೊಳಗೆ ತುಂಬಿದೆ ಶಕ್ತಿ. ಕೇತಯ್ಯನು ಕೃಷ್ಣನಿಗೆ ನೀಡಿದ ವೇಣು ಕೊಳಲು, ಇದರ ಮಹಿಮೆ ಮತ್ತು ಕೇತಯ್ಯನ ಭಕ್ತಿಯನ್ನು ಜಗತ್ತಿಗೆ ಪರಿಚಯಿಸಿದ ಕಥೆ. ಬನ್ನಿ ಕೇಳಿ, ನೀವು ಕಾಯಕವನ್ನು ಬಿಡದೆ ನಡೆಯಿರಿ. ವೃಂದಾವನದ ಅಂಚಿನಲ್ಲಿ, ಯಮುನೆಯ ನಿಶ್ಶಬ್ದ ತೀರದಲ್ಲಿ ವಾಸಿಸಿದ್ದನು ಒಬ್ಬ ತಪಸ್ವಿ, ಕೇತಯ್ಯ. ಅವನ ಬಳಿ ಆಶ್ರಮವಿರಲಿಲ್ಲ, ಶಿಷ್ಯರೂ ಇರಲಿಲ್ಲ, ಮಂತ್ರ, ಯಾಗ, ಯಜ್ಞಗಳ ಗದ್ದಲವೂ ಇರಲಿಲ್ಲ. ಆದರೆ ಅವನ ಉಸಿರಿನಲ್ಲಿ ಒಂದೇ ಒಂದು ಜಪ ಇತ್ತು: ಕೃಷ್ಣ, ಕೃಷ್ಣ. ಬಿದಿರು ಮತ್ತು ಕೇತಯ್ಯ. ಒಂದು ದಿನ ಕೇತಯ್ಯ ಅರಣ್ಯದಲ್ಲಿ ನಡೆಯುತ್ತಿರಲು ಒಂದು ಬಿದಿರು ಗಿಡದ ಮುಂದೆ ನಿಂತನು. ಗಿಡ ಸೊರಗಿತ್ತು, ಗುದ್ದೆಗಳಿಂದ ತುಂಬಿತ್ತು. ಆದರೂ ಅದರಲ್ಲಿ ಯಾವುದೋ ಮೌನದ ಕೂಗು. ಕೇತಯ್ಯ ಕಣ್ಣು ಮುಚ್ಚಿದನು. ಹೃದಯ ಕಂಪಿಸಿತು. ಅವನೊಳಗಿಂದಲೇ ಧ್ವನಿ ಬಂದಿತು: ಇದು ಮರ ಅಲ್ಲ, ಇದು ವೇಣುನಾದಕ್ಕಾಗಿ ಕಾಯುತ್ತಿರುವ ದೇಹ. ಕೇತಯ್ಯ ಕೈಜೋಡಿಸಿದನು. ಸ್ವಾಮಿ, ನನ್ನ ಕೈಗಳು ನಿನ್ನ ಸೇವೆಗೆ ಉಪಯೋಗವಾದರೆ ಅದೇ ನನ್ನ ತಪಸ್ಸು. ನೋವಿನೊಳಗಿನ ಸಮರ್ಪಣೆ. ಕೇತಯ್ಯ ಬಿದಿರನ್ನು ಕಡಿದನು. ಪ್ರತಿ ಗುದ್ದೆಯನ್ನೂ ತೆಗೆದನು. ಒಳಗಿನ ಎಲ್ಲ ಅಡ್ಡಿಗಳನ್ನೂ ತೊಳೆದನು. ಪ್ರತಿ ಕ್ಷಣದಲ್ಲೂ ಅವನು ಹೇಳುತ್ತಿದ್ದನು, ಇದು ನನ್ನ ಕೈಯ ಕೆಲಸ ಅಲ್ಲ, ಇದು ನಿನ್ನ ಇಚ್ಛೆ ಕೃಷ್ಣ. ಬಿದಿರು ನೋವಿನಿಂದ ನಡುಗಿದರೂ ಅಳಲಿಲ್ಲ. ಅದರೊಳಗೆ ಸಂತೋಷವಿತ್ತು. ಕೇತಯ್ಯ ಅದರಲ್ಲಿ ಒಂದು, ಎರಡು, ಏಳು ರಂಧ್ರಗಳನ್ನು ಮಾಡಿದನು. ಪ್ರತಿ ರಂಧ್ರವೂ ಒಂದು ತ್ಯಾಗ, ಒಂದು ಅಹಂಕಾರದ ವಿದಾಯ. ಕೇತಯ್ಯನ ತಪಸ್ಸು. ವೇಣು ಸಿದ್ಧವಾಯಿತು. ಆದರೆ ಕೇತಯ್ಯ ಅದನ್ನು ತಕ್ಷಣ ನೀಡಲಿಲ್ಲ. 7 ದಿನ ಯಮುನೆಯ ತೀರದಲ್ಲಿ ಕುಳಿತು ಮೌನ ತಪಸ್ಸು ಮಾಡಿದನು. ಆಹಾರವಿಲ್ಲ, ನೀರು ಮಾತ್ರ. ಅವನ ಪ್ರಾರ್ಥನೆ ಒಂದೇ: ಸ್ವಾಮಿ, ನನ್ನ ಉಸಿರು ಇದರಲ್ಲಿ ಸೇರಬಾರದು, ನಿನ್ನ ಉಸಿರು ಮಾತ್ರ ಇದರಲ್ಲಿ ಹರಿಯಲಿ. ಏಳನೇ ರಾತ್ರಿ ವೇಣು ಸ್ವತಃ ನಾದವನ್ನೆತ್ತಿತು, ಯಾರೂ ಊದದೆ. ಕೇತಯ್ಯ ಕಣ್ಣು ತೆರೆಯುತ್ತಿದ್ದಂತೆ ಅವನ ಮುಂದೆ ನಿಂತಿದ್ದನು ಬಾಲಕೃಷ್ಣ. ವೇಣು ಕೃಷ್ಣನ ಕೈಗೆ. ಕೇತಯ್ಯ ವೇಣುವನ್ನು ಕೈಯಲ್ಲಿ ಹಿಡಿದು ಕಣ್ಣು ತಗ್ಗಿಸಿ ಹೇಳಿದನು, ಸ್ವಾಮಿ, ಇದು ನನ್ನ ಉಡುಗೊರೆ ಅಲ್ಲ, ಇದು ನನ್ನ ಜೀವದ ಸಮರ್ಪಣೆ. ಕೃಷ್ಣ ವೇಣುವನ್ನು ತೆಗೆದುಕೊಂಡು ತುಟಿಗೆ ಹಚ್ಚಿದನು. ಆ ಕ್ಷಣ ವೇಣುನಾದ ಮೊಳಗಿತು. ವೃಂದಾವನ ನಿಂತು ಹೋಯಿತು. ಯಮುನೆಯ ಅಲೆಗಳು ಮೌನವಾಯಿತು. ಕೃಷ್ಣ ಕೇತಯ್ಯನ ಕಡೆ ನೋಡಿ ಮೃದುವಾಗಿ ಹೇಳಿದರು, ಕೇತಯ್ಯ, ನೀನು ವೇಣುವನ್ನು ಮಾಡಿರಲಿಲ್ಲ, ನೀನು ನಿನ್ನನ್ನೇ ಖಾಲಿ ಮಾಡಿಕೊಂಡೆ. ಅದಕ್ಕೆ ನನ್ನ ಉಸಿರು ಇದರಲ್ಲಿ ವಾಸ ಮಾಡುತ್ತದೆ.
ಅಮರ ಕೇತಯ್ಯ. ಆ ಕ್ಷಣ ಕೇತಯ್ಯ ಅಳಲಿಲ್ಲ, ನಗಲಿಲ್ಲ, ಅವನು ಕರಗಿಬಿಟ್ಟನು. ಯಾರಿಗೂ ಗೊತ್ತಿಲ್ಲ ಅವನು ಎಲ್ಲಿ ಹೋದನು ಎಂದು. ಆದರೆ ಇಂದಿಗೂ ವೇಣುನಾದ ಕೇಳಿಸಿದಾಗ ಅದರಲ್ಲಿ ಕೇತಯ್ಯನ ತಪಸ್ಸಿದೆ, ಕೇತಯ್ಯನ ಮೌನವಿದೆ, ಕೇತಯ್ಯನ ಭಕ್ತಿಯಿದೆ. ಭಕ್ತಿಯ ಸಾರ: ದೇವರಿಗೆ ಕೊಡುವ ದೊಡ್ಡ ಉಡುಗೊರೆ ಚಿನ್ನವಲ್ಲ, ಮೂರ್ತಿಯಲ್ಲ, ನಿನ್ನ ಅಹಂಕಾರವನ್ನು ಖಾಲಿ ಮಾಡುವುದು. ಕೇತಯ್ಯ ಅದನ್ನೇ ಮಾಡಿದ. ಅದಕ್ಕೆ ಅವನು ವೇಣುನಾದದಲ್ಲಿ ಅಮರನಾದ.
ನಿಮ್ಮ ಭಕ್ತಿಗಾಗಿ ಧನ್ಯವಾದಗಳು. ನಿನ್ನ ಆಸೆಗಳನ್ನು ಈಡೇರಿಸ್ತೇನೆ. ಓ ಕೃಷ್ಣ, ನನ್ನನ್ನು ಆಶೀರ್ವದಿಸಿದ್ದಕ್ಕಾಗಿ ನಾನು ತುಂಬಾ ಕೃತಜ್ಞನಾಗಿದ್ದೇನೆ.